ಉತ್ತರ ಪ್ರದೇಶದ ಲಕ್ನೋನಲ್ಲಿ ನಡೆದ ನೈಸರ್ಗಿಕ ಕೃಷಿ ಆಧಾರಿತ ಭಾರತೀಯ ನೈಸರ್ಗಿಕ ಕೃಷಿ ವಿಧಾನ ಕಾರ್ಯಕ್ರಮವನ್ನು ಕೇಂದ್ರ ಕೃಷಿ ಸಚಿವ ಶಿವರಾಜ್ ಸಿಂಗ್ ಚೌಹಾಣ್ ಉದ್ಘಾಟಿಸಿದರು. ಬಳಿಕ ಅವರು, ತಲತಲಾಂತರಗಳಿಂದ ಭಾರತದಲ್ಲಿ ರೂಢಿಯಲ್ಲಿರುವ ನೈಸರ್ಗಿಕ ಕೃಷಿ ಇಂದು ಹಲವು ಕಡೆಗಳಲ್ಲಿ ಕಣ್ಮರೆಯಾಗುತ್ತಿದೆ. ರಾಸಾಯನಿಕ ಕೃಷಿ ರಾರಾಜಿಸುತ್ತಿದ್ದು, ಇದು ಅತ್ಯಂತ ದುರ್ದೈವದ ಸಂಗತಿ ಎಂದು ಹೇಳಿದರು. ಜಮೀನುಗಳಿಗೆ ರಾಸಾಯನಿಕ ಸಿಂಪಡಣೆ ಮಾಡಿದರೆ ಮಾತ್ರ ಅಧಿಕ ಇಳುವರಿ ಬರುತ್ತದೆ ಎನ್ನುವ ಯೋಚನೆ ಸರಿಯಲ್ಲ. ರಾಸಾಯನಿಕ ಸಿಂಪಡಣೆಯಿಂದ ವಿಷಯುಕ್ತ ಆಹಾರಗಳ ಸೇವನೆಯಿಂದಲೇ ಇಂದು ಅನಾರೋಗ್ಯ ಸಮಸ್ಯೆ ತೀವ್ರವಾಗಿದೆ. ಭೂಮಿ ತಾಯಿಯ ರಕ್ಷಣೆಯಾದರೆ ಮಾತ್ರ ಜನರ ರಕ್ಷಣೆ ಎನ್ನುವುದನ್ನು ಅರಿಯಬೇಕು. ಭೂಮಿಗೆ ರಾಸಾಯನಿಕ ಸಿಂಪಡಣೆ ಮಾಡಿ ಜನರು ಇನ್ನಿಲ್ಲದ ಸಂಕಟವನ್ನು ಅನುಭವಿಸುವುದನ್ನು ದೂರ ಮಾಡಬೇಕಿದೆ ಎಂದು ಸಚಿವರು ಹೇಳಿದರು. ಭೂಮಿಯನ್ನು ಉಳಿಸಿ ಪರಿಸರವನ್ನು ಸಂರಕ್ಷಿಸುವ ಸಂಕಲ್ಪವನ್ನು ಪ್ರಧಾನಿ ನರೇಂದ್ರ ಮೋದಿಯವರು ಮಾಡಿದ್ದಾರೆ. ನೈಸರ್ಗಿಕ ಕೃಷಿಯನ್ನು ಉತ್ತೇಜಿಸಲು ರೈತರಲ್ಲಿ ಜಾಗೃತಿ ಅಭಿಯಾನವನ್ನು ಪ್ರಾರಂಭಿಸಲಾಗುತ್ತಿದೆ. ನೈಸರ್ಗಿಕ ಕೃಷಿಯಿಂದ ಮಾತ್ರ ಜನರ ಉಳಿವು ಎನ್ನುವುದನ್ನು ಮನದಟ್ಟು ಮಾಡಲು ಕಾರ್ಯಯೋಜನೆಗಳನ್ನು ರೂಪಿಸಲಾಗುತ್ತಿದೆ ಎಂದ ಸಚಿವರು, ಕೃಷಿಕರು ಮತ್ತು ಕೃಷಿ ವಿಜ್ಞಾನಿಗಳು ಈ ನಿಟ್ಟಿನಲ್ಲಿ ಕೈಜೋಡಿಸಿ ಪ್ರಕೃತಿ ಮಾತೆಯನ್ನು ಉಳಿಸುವ ಪಣ ತೊಡಬೇಕಿದೆ ಎಂದರು.
ये भारत का सोच है, भारत के ऋषियों का सोच है। और इसलिए हमारे ऋषियों ने उद्घोष किया, सर्वे भवन्तु सुखिनः सर्वे सन्तु निरामया सर्वे भद्राणि पश्यन्तु मा कश्चित् दुख भाग भवेत्। सब सुखी हो, सब निरोग हो, सबका मंगल हो, सबका कल्याण हो। और इसलिए जो काम भी हमने किया वो सबके कल्याण की भावना से किया। और इसलिए जीविकोपार्जन के लिए भी हम प्राचीन समय में अगर खेती करते थे तो खेती में ये भाव निहित था।